ನಮ್ಮ ಬಸ್ ಬರ್ತಾನಂದಿದ್ಲು, ಇನ್ನೂ ಯಾಕೆ ಬಂದಿಲ್ಲ? ಅವ್ರು ಬರೋ ಮಟಾರ ಅಂಗ್ಳಾರ ಕಸ ಹೊಡೆದ್ರ ಸರಿ. ಸಾಯಂಕಾಲ ಆಗೋದು ಬಂತು, ಇನ್ನೂ ಬಂದಿಲ್ಲ. ಅಯ್ಯಯ್ಯ, ನೋಡಿದ್ರ ಇನ್ನೂ ಬಿಸಿಲೈತಲ್ಲ, ಇನ್ನೂ ಟೈಮ್ ಆದಂಗಿಲ್ಲ ಬಿಡು, ಆಮೇಲೆ ಹೊಡಿತಾನಂತ. ಇಲ್ಲೇ ಕಟ್ಟಿ ಮೇಲೆ ನೋಡ್ಕೊಂತ ಕುಂತ್ರಾಯ್ತು ಯಾವಾಗ ಬರ್ತಾರಂತ ಹೇಳಿ. ನಂಗೂ ಅವ್ರು ಬರ್ತಾರ ಬರ್ತಾರಂತ ಅನ್ಕೊಂಡ ಇವತ್ತು ಯಾಕೋ ಟೈಮ್ ಹೋಗಿದ್ದ ಗೊತ್ತಾಗೋದು ನೋಡು. <laughs> ಸಾಯಂಕಾಲ ಆಗೈತೆ ಅನ್ಕೊಂಡ ನಾನು, ಇನ್ನ ನೋಡ್ರೆ ಬಿಸಿಲು ಕಟ್ಟೆ ಆಗತೈತಿ. ಕಸ ಹೊಡ್ಯಾಕ ಬಂದನ್, ಬೇಡ ಬೇಡ, ಆಮೇಲೆ ಹೊಡೆದಾತ್, ಕುಂದ್ರನ್ ಸ್ವಲ್ಪ ಹೊತ್ತು. ಅಲ್ಲಿ ದೂರದಾಗ ಯಾರೋ ಬರೋಂಗ್ ಕಾಣಕತ್ತಲ್ಲ ಮೂರು ಜನ, ಇವ್ರನ ಮತ್ತ? ಹ್ಞೂ, ಅವರೇ ಇರ್ಬೇಕು ಬಿಡು. ಈ ಕಡೆ ಮತ್ತು ನಮ್ಮನೆ ಕಡೆ ಬರೋರು ಯಾರ? ವಾಕಿದ್ರು ಬೆಳಗಿನ ಟೈಮ್ ಮಟ್ಟ ಬರ್ತಾರೆ ಬುಬ್ನ್ಯಾರ. ಇವಾಗ ಯಾರು ಬರ್ಬೇಕು? ನಾನೊಬ್ಬ ಆಕೆ, ಅದಕ್ಕೆ ಅಲ್ಲೇ ಹೋದ್ರಾಯ್ತಂತೇಳಿ ಕರೆಸಿನವ್ರನ್ನ. ಏನು ಮಾಡ್ತಾಳೆ ನಮ್ಮ ಬಸ್ಸಿ. ಅಜ್ಜಿ, ಹೆಂಗದಿ ಅಜ್ಜಿ? ಯವ್ವ ಯವ್ವ, ನನ್ನ ಮೊಮ್ಮಗಳ ರುಕ್ಮವನ್ ಮಗಳನ ನೀನು? ಹೌದಜ್ಜಿ, ನಾನು ರುಕ್ಮವನ್ ಮಗಳನ. ಹೆಂಗದಿ ಅಜ್ಜಿ, ಆರಾಮದಿ ಅಜ್ಜಿ? ಹ್ಞೂ ಯವ್ವ, ಆರಾಮದ ನೋಡು. ನೀ ಆರಾಮದಿಯೇನ? ನಾನು ಆರಾಮದ ಅಜ್ಜಿ. ನೀನು ನೋಡಕಂತ ಅಲ್ಲಿಂದ ಇಲ್ಲಿಗೆ ಓಡೋಡಿ ಬನ್ನಿ ಅಜ್ಜಿ. ಏ ಹೌದನ ಯವ್ವ? ಹ್ಞೂ, ಬಾ ಕುಂದ್ರ ಬಾ.
ಅತ್ತಿ, ಹೆಂಗದರ್ರಿ ಅತ್ತಿ, ಆರಾಮದರ್ರಿ?
ಏನ ಬಸ್ಸಿ, ನಿನಗೆ ಇಷ್ಟು ದಿನ ಬೇಕ ನನ್ನ ನೋಡಕ್ ಬರಾಕ? ಆ ಅದು ನಾನು ಆಕಿ ಕಡೆ ಹೇಳಿ ಕಳ್ಸಿದಾಗ ಬಂದಿದ್ದಿ. ಯಾಕ ಬರ್ಬೇಕದು ಅಂತ ಏನು ಅನ್ಸಂಗಿಲ್ಲ ಏನ ನಿನಗ?
ಅಯ್ಯೋ ಅತ್ತಿ, ಏನು ಕೇಳ್ತಾರೆ, ಬರೀ ಮನ್ಯಾಗ ಕೆಲಸ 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 ತಂಬಿರ್ತೈತೆ ಅತ್ತಿ. ಎಲ್ಲ ಕೆಲಸ ಮಾಡ್ರಾಗ ಸಾಕಾಕತ್ ನೋಡ್ರತ್ತಿ.
ಬರೀ ಏನು ಕೆಲಸ ಮಾಡ್ತಿದ್ದೀನಿ ನೀನು ಅಂತ ಕನಂದರಿ ಕೆಲಸ? ಇನ್ನೊಬ್ಬ ಸಸಿ ಬಂದಾಳ ಅಂತಲ್ಲ, ಈಕೆ ಅನಾಕಿ?
ಹ್ಞೂ ರೀ, ಈಕೆ ನೋಡ್ರಿ. ನೀ ಸರಸ್ವತಿ, ಹೋಗಿ ಅತ್ತಿರ ಕಾಲು ನಮಸ್ಕಾರ ಮಾಡೋ. ಆಯ್ತು ರೀ ಅತ್ತಿ. ಆಶೀರ್ವಾದ ಮಾಡೋ ಅಜ್ಜಿ.
ದೀರ್ಘ ಸುಮಂಗಲಿ ಭವ ಹೇಳು.
ನಂಗೂ ಆಶೀರ್ವಾದ ಮಾಡ್ರಿ ಅತ್ತಿ.
ನಿಂಗೂ ದೀರ್ಘ ಸುಮಂಗಲಿ ಭವ, ನೂರು ಕಾಲ ಸುಖವಾಗಿ ಬಾಳು ಹೇಳು. ಅಲ್ಲ, ನೀನ ರುಕ್ಮವನ್ ಕರ್ಕೊಂಡ್ ಬರ್ಬೇಕಲ್ಲ, ಯಾಕೋ ಭಾಳ ರುಕ್ಮವನ್ ನೋಡೋಂಗಾಗಿತ್ತು. ಪಾಪ ನಮ್ಮವ್ವ ಎಲ್ಲ ಮಾಡಿ ಕೊಡ್ತಿತ್ತು ನನಗೆ. ಅದಕ್ಕೆ ಇವ ನಾನು ಬರ್ಬೇಕಂತ ಅನ್ಕೊಂಡೆ ಒಂದು ವಾರ, ಅದಕ್ಕೆ ನಿಮಗೆ ಬಾ ಅಂತ ಹೇಳೀನಿ.
ರುಕ್ಮವ್ರ ಅತ್ತಿ, ಬಾ ಅನ್ರಿ. ಆಕಿ ನಾ ಬರೋದಿಲ್ಲ, ಭಾಳ ಕೆಲಸದ ಮನ್ಯಾಗ ಅಂದಳ್ರಿ. ಅದಕ್ಕಾಗಿ ಬಿಟ್ಟು ಬಂದ್ರಿ ಅತ್ತಿ. ಇಲ್ಲ ಆಕಿನ ಕರ್ಕೊಂಡ್ ಬರ್ತಿದ್ದಿಲ್ರಿ. ಈಕಿನ ಕರ್ಕೊಂಡು ಆಕಿನ ಯಾಕೆ ಬಿಟ್ಟು ಬರಲ್ರಿ ಅತ್ತಿ?
ಯವ್ವ ಚಿಕ್ಕವ್ವ, ಏ ಚಿಕ್ಕಮ್ಮ, ನೋಡು ಅಜ್ಜಿ ಎಷ್ಟು ಸುಳ್ಳು ಹೇಳ್ತಾಳ ನೋಡುವ. ಹಾಂ, ನಮ್ಮ ಅಜ್ಜಿ ಮುಂದೆ ಈಗ ಯವ್ವ, ಈಗ ಅಮ್ಮ ಎಷ್ಟು ಸುಳ್ಳು ಹೇಳ್ತಾಳ ನೋಡು. ಹಾಂ ನೋಡು, ಪಾಪ ಅವ್ವ ಬರ್ತಾನೆ ಬರ್ತಾನೆ ಅಂದ್ರು ಬ್ಯಾಡಲ್ಲ. ಈಗ ನೋಡಿರ ಅಕ್ಕಿ ಬರೋದಿಲ್ಲ ಅಂತ ಹೇಳ ಅಂತ ಹೇಳ್ತಾಳ ನಮ್ಮವ್ವ. ನಮ್ಮ ಈಕೆ ಅಮ್ಮ ಭಾಳ ಕೆಟ್ಟದಾಳ ನೋಡಿವ್ವ, ಸರಿ ಇಲ್ಲ ಚಿಕ್ಕಮ್ಮಕ್ಕೆ.
ಹೇ, ಹಂಗೇನಿಲ್ಲ, ಸುಮ್ಮನೆ. ಮತ್ತೆ ಅಜ್ಜಿಗದು ಕೇಸ್ ಕೇಸಿತ್ತು ನೀ ಮಾತಾಡೋದು.
ಹ್ಞೂ, ನೀನು ಆಕೆ ನೀನು ನಾ ಈಕೆ ಅಮ್ಮನ ಬೇಕಲ್ಲ. ಹ್ಞೂ, ನೀನು ಆಕಿ ಎಲ್ಲರೂ ಒಂದ. ಛೀ, ಅದ ನಿಂಗೆ ಹಂಗಾಗಿದ್ರೆ ಸುಮ್ಮನಿರ್ತಿದ್ದೆ ಚಿಕ್ಕಮ್ಮ ನೀನು?
ಇಲ್ಲಿಂದ ಮಾತು ಕೇಳಕ್ ಬಂದಿಲ್ಲ ನಾವು, ಅಜ್ಜಿ ಮಾತಾಡ್ಸಕ್ ಬಂದವು. ನಡಿ ಒಳಗೆ ಹೋಗೋಣ. ನಿನ್ನಷ್ಟು ಒಳ್ಳೆ ಕೆಲ್ಕೊಂಡಿದ್ದಿಲ್ಲವ ನಾನ, ನೀನು ಹಿಂಗದಿ ನಂಗೆ ಗೊತ್ತಿರ್ಲಿಲ್ಲ ಬಿಡು. ನೋಡೋರ್ ಕಣ್ಣಿಗೆ ಒಳ್ಳೆಯವ್ರಂಗ ಕಾಣಿಸ್ಬೇಕು. ಇನ್ನು ಮುಂದೆ ನಮ್ಮ ಅತ್ತೆ ಹಂಗ ನಾನು ಚೇಂಜ್ ಆಗ್ತಾ ಹೋಗ್ಬೇಕು. ಇಲ್ಲ ಅಂದ್ರೆ ಜೀವನನೇ ನಡೆಯಲ್ಲ. ಮುಂದೆ ಮಾತಾಡೋದು, ಹಿಂದೆ ಆಡ್ಕೊಳ್ಳೋದು, ಈ ರೀತಿ. <laughs>
ನಡೀರಿ ನಡೀರಿ ಒಳಗ, ಇಲ್ಲೇ ನಿಂತು ಬಿಟ್ರಲ್ಲ, ನಡೀರಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಅತ್ತೆ ಸೊಸೆ ಜಂಜಾಟ ಪ್ಲೀಸ್ ಎಲ್ಲರೂ ನೋಡಿ, ತುಂಬ ಚೆನ್ನಾಗಿದೆ. ಒಂದು ರಿಯಲ್ ಆಗಿರೋ ಅಂತ ನಡೆದಿರೋ ಸ್ಟೋರಿನ ನಿಮ್ಮ ಮುಂದೆ ನಾನು ತೊಗೊಂಡು ಬಂದಿದ್ದೀನಿ. ಸೊ ನಾನು ಅವ್ರ ಕತೆ ಕೇಳಿ ಕೇಳಿ ನಿಮಗೆ ವಿಡಿಯೋಸ್ನ ಹಾಕ್ತಾ ಇರ್ತೀನಿ. ಪ್ಲೀಸ್ ನೀವು ಸಪೋರ್ಟ್ ಮಾಡಿ. ಒಂದು ದಾರಿ ತಪ್ಪಿದ ಮಗಗೆ ಯಾವ ರೀತಿ ನೀವು ಸಪೋರ್ಟ್ ಮಾಡಿದ್ರಲ್ಲ, ಹಾಗೆ ಈ ಅತ್ತೆ ಸೊಸೆ ಜಂಜಾಟಕ್ಕೂ ನೀವು ಸಪೋರ್ಟ್ ಮಾಡಬೇಕು. ಪ್ಲೀಸ್ ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ರು ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಪ್ಲೀಸ್ ಜಾಸ್ತಿ ಜಾಸ್ತಿ ಜನ ನೋಡಿ, ಜಾಸ್ತಿ ವ್ಯೂಸ್ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ತುಂಬಾ ಮೊದಲು ಜಾಸ್ತಿ ವ್ಯೂಸ್ ಬರ್ತಾ ಇತ್ತು. ಅತ್ತೆ ಸೊಸೆ ಜಂಜಾಟ ಏನಿಲ್ಲ ಅಂದರೂ 1000 2000 ವ್ಯೂಸ್ ಬರ್ತಾ ಇತ್ತು. ಬಟ್ ಇವಾಗ ಯಾಕೋ ಗೊತ್ತಿಲ್ಲ, ಯಾರು ಜಾಸ್ತಿ ನೋಡ್ತಾ ಇಲ್ಲ. ಬರೀ 100 ವ್ಯೂಸ್ ಅಷ್ಟೇ ಬಂದಿದೆ. ಪ್ಲೀಸ್ ಎಲ್ಲರನ್ನೂ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಎಲ್ಲರೂ ನೋಡಿ. ತುಂಬ ಚೆನ್ನಾಗಿರುವಂಥ ಒಂದು ಸ್ಟೋರಿ ಯಾವ ರೀತಿ ಇದೆ, ಯಾವ ರೀತಿ ಈ ರುಕ್ಮವ್ಗೆ ಕಾಟ ಕೊಟ್ಟಿದ್ದಾರೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ತುಂಬಾ ಕಷ್ಟ ಜೀವನ ಕಳೆದಿರುವಂಥ ರುಕ್ಮವನ್ನ ಮುಂದೆ ಹೇಗೆ ಚೆನ್ನಾಗಿ ಆಗ್ತಾಳೆ ಅನ್ನೋದು ಕೂಡ ಇದರಲ್ಲಿದೆ. ಸೊ ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಅಯ್ಯೋ ಮಾವ, ಅತ್ತಿ ಅದು ಏನಾದರೂ ಬಂದ್ರೆ ಈಗ ನನ್ನ ಬೈತಾರೆ. ನೀವು ಬ್ಯಾಡ್ರಿ ಮಾವ, ಹೋಗ್ರಿ ಮಾವ ಒಳಗೆ. ಆಯ್ತ್ರಿ, ಇನ್ನೊಂದು ಸ್ವಲ್ಪ ಐತಿ, ಬಂದ ನಿಮ್ಗೆ ಚಾ ಮಾಡ್ಕೊಡ್ತೇನೆ ರೀ.
ರುಕ್ಮವ್ವ, ನೀ ಯಾಕೆ ಇಷ್ಟ ಅನ್ಸುತ್ತಿ ಈಕಿಗೆ? ಒಂದು ಮಾತು ಮೊದಲಿನಂಗ ವಾಪಸ್ ಅನ್ನ ಮುದ್ರಕೊಂಡ್ ಕುಂದಿರ್ತಾಳ. ಇಲ್ಲ ಅಂದ್ರ ಹಿಂಗ ಮಾಡ್ತಾಳ ನೋಡೀಕಿ.
ಅಯ್ಯೋ ಮಾವ, ಅತ್ತಿರಿಗೆ ನಾನು ಹೆಂಗೆ ಅನ್ನಕ್ಕೆ ಬರ್ತೈತ್ರಿ? ಮೊದಲಾಗಿದ್ರ ಅದು ಸರಸ್ವತಿದು ಇರಲಿಲ್ಲ ಅಂತಿದ್ನಿ, ಇವಾಗ ಹೆಂಗೆ ಅನ್ನಕ್ಕಾಕತ್ರಿ ಮಾವ? ಅದಕ್ಕೆ ರೀ ಸುಮ್ಮನೆ ಇರ್ತೀನಿ.
ಇರ್ಲಿ ಬಿಡು, ಆಕಿ ಈಗ ಬರೋದಿಲ್ಲ ಅನ್ಸತಿ. ತಗೋ, ಇನ್ನು ಅಷ್ಟೆಲ್ಲ ಬರೆದ್ವಿ, ಇನ್ನೊಂದ್ ಸ್ವಲ್ಪ ಐತಿ, ಇನ್ನೊಂದ್ ಸ್ವಲ್ಪ ಬರೆದ್ ಬಿಡು. ಶಗನೆಲ್ಲ ಖಾಲಿ ಆಗ್ತೈತಿ, ಒಳಗೆ ಹೋಗ್ಬಿಟ್ರಾಯ್ತು.
ಸರಿ ರೀ ಮಾವ. ಇಂಥ ಮಾವಗಳು ಎಲ್ಲಿರ್ತಾರ? ಎಲ್ಲೂ ಇರಲ್ಲ. ಆದ್ರೆ ನನಗೆ ಇಂಥ ಮಾವ ಸಿಕ್ಬಿಟ್ಟಿದ್ದಾರೆ. ನನಗೆ ಜೀವನದಾಗ ಏನು ಪಾಪ ಮಾಡಿದ್ ನಾವು ಹೋದ ಜನ್ಮದಾಗ ಗೊತ್ತಿಲ್ಲ, ಈ ಜನ್ಮದಾಗ ಏನು ಪುಣ್ಯ ಮಾಡಿದ್ರು ಅಂತ ಗೊತ್ತಿಲ್ಲ. ಇಂಥ ಒಳ್ಳೆ ಮಾವ ಸಿಕ್ಕಿದಾರ, ನನ್ನ ಜೊತೆ ಕೆಲಸ ಮಾಡ್ತಾ ಇದಾರಂದ್ರೆ ಎಷ್ಟು ಒಳ್ಳೆ ಮನ್ಸಿರ್ಬೇಕು ನಮ್ಮ ಮಾವಂದ. ತಡೀತಿ ಮಾಡ್ತಾನ ಮಾವನ ಕೆಲ್ಸಕ್ಕೆ ಹಚ್ಚಿದಾಳು. ತಡಿ ಅತ್ತಿರಿ ಅತ್ತಿರಿ ಬರೀಲ್ಲ ಒಂದಿಟ. ನಿಮ್ಮ ಕಣ್ಣಾರೆ ನೋಡ್ಬರಿ ಒಂದು ಈ ದೃಶ್ಯನ. ನೀವು ನೋಡಿದ್ರ ನಿಮ್ಮ ತಲೆಗೆ ತಿರುಗಿ ತಿರುಗಿ ಹೋಗತ್ ನೋಡ್ರಿ. ಹೌದಾ, ಅಂತದೇನಾಗೈತಿ? ಅಯ್ಯೋ ಕಣ್ಬಿಟ್ಟು ನೋಡ್ರಿ ಅತ್ತಿ, ಅಲ್ಲಿ ಒಂದ್ ಸ್ವಲ್ಪ ಮಾವಾರ ಏನ್ ಮಾಡ್ತಾರಂತೇಳಿ. ಈಗ ಚಂದಕ್ಕೆ ಮಾರಿ ಹಾಕು. <laughs> ರೇ ಏ ರೀ.
ಅಯ್ಯೋ ಮಾವ, ಅತ್ತೆ ಬಂದ್ಬಿಟ್ರು ಮಾವ.
ಅಲ್ಲ ಮುಳ, ನಿನಗ ಕೆಲಸ ಮಾಡಂತ ಹೇಳಿದ್ರ ನನ್ನ ಗಂಡ ಕೆಲಸ ಹಚ್ಚಿ ನೀನು ಮಾಡಾಕತ್ತಿದಿ. ಹಾ, ಅಲ್ಲೋ, ನನಗ ಒಂದು ದಿನಾನು ನೀನು ಸಗಣಿ ಮುಕ್ಕುಳ್ ಬಡಿಯಾಕತ್ರ ಒಂದಿನ ಹಿಂಗ ಬಡ್ದು ಕೊಟ್ಟಿಲ್ಲ. ಈಗ ಈಕಿ ಬಡ್ದು ಕೊಡಾತಿ. ಏನ್ ನಡೆಯತೈತಿ ನಿಂದ ಇಬ್ಬರದು? ಹಾ, ನನಗಂತೂ ಒಂದು ತಿಳಿವಲ್ತ ನೋಡ. ಹಾ, ಅಲ್ಲಲೇ ರುಕ್ಮಿಣಿ, ನನ್ನ ಗಂಡನ ಇಟ್ಕೊಂಡು ಅಲ್ಲಿ ನೀನು? ಹಾ.
ಅಯ್ಯೋ ಅತ್ತಿ, ಎಂಥ ದೊಡ್ಡ ಮಾತು ಮಾತಾಡಿದ್ರಿ. ಅವ್ರು ನನ್ನ ತಂದೆ ಸಮಾನ ರೀ ಅತ್ತಿ.
ಆ ಹುಡುಗಿಗೆ ಇಂಥ ಮಾತು ಮಾತಾಡ್ತಿದಿ? ನಿನಗೆ ಇಂಥ ಮಾತು ಮಾತಾಡಕ್ ಗೊತ್ತಾಗಲ್ಲೇನ್ಲಿ? ಹಾ, ಏ ಬಸ್ಸಿ, ನಾನು ಆಕೆನ ಮಗಳ ಸಮ ಅನ್ಕೊಂಡನ. ಪಾಪ ಎಲ್ಲ ಕೆಲಸ ಆಕಿ ಒಬ್ಬಾಕಿಗೆ ಹಚ್ಚಿ ನೀವು ಸಸ್ತ್ಯಾರ ಆ ಸೊಸೆನ ನೀನು ಕೂಡಿ ಹೊರಗಡ್ಕೊಂತ ಹೋದ್ರ ಆ ಹುಡುಗಿ ಎಲ್ಲ ಒಂದ್ ಮಾಡತತಿ. ಅಂತದ್ರಾಗ ಆ ಹುಡುಗಿಗೆ ನನಗೆ ಹೋಲಿಸ್ತಿದಿ? ಛೀ, ನೀನು ಒಂದ್ ಹೆಣ್ಣನ. ನಿನ್ನಂತ ಹೆಣ್ಣನ್ನ ಮುಖ ನೋಡಕ್ ನನಗೆ ಅಸಹ್ಯ ಆಕತಿ. ಮೊದಲು ಇಲ್ಲಿಂದ ಹೋಗೋದು ಸರಿ ನನ್ನ ಕಡೆ. ಇಲ್ಲಿ ಬೇಡ, ಆಮೇಲೆ ಮನಿ ಒಳಗ್ ಬಾ, ಚಂದಗ ಮಾಡ್ತಾನೆ ನಿನ್ನ ಒಂದಿಟ್ಟ.
ಏನ್ಲೇ ಮುಳ, ನಿಮ್ಮ ಮಾವನ ಕಡೆ ನನ್ನ ಪಡಿಸಿದಲ್ಲ. ಬಾಲೆ ನೀನು ಮಾಡ್ತಾರ ಒಳಗ, ಇಲ್ಲಿ ಮಂದೆಲ್ಲ ನೋಡ್ತಾರ. ಮನೆಯೊಳಗೆ ಬಾಲಿ. ನೀ ಬರ್ದಿರ ನೀನು ಮತ್ತೆ ಕೂದಲ ಹಿಡಿದು ಎಳ್ಕೊಂಡು ಹೋಗ್ಕೊಂಡು ನೋಡ್ಲಿ ಪೋಸಡ.
ಅಯ್ಯೋ ಅತ್ತಿ, ನಿಮ್ಮ ಕಾಲು ಬೀಳ್ತೇನ್ರಿ ಅತ್ತಿ, ಇಂಥ ಮಾತೆಲ್ಲ ಮಾತಾಡಬೇಡ್ರಿ. ನನಗೆ ಈ ಮಾತೆಲ್ಲ ಕೇಳಿ ನನಗೆ ಜೀವಂತವಾಗಿ ಇರೋಕ್ಕೂ ಆಗುದಿಲ್ಲ ಅತ್ತಿ.
ಇರಕ್ಕಾಗುದಿಲ್ಲ, ಹೋಗಿ ಸಾಯಿ ಅಂತಾರ ಹಾಳು ಬಾವಿ ಬಿದ್ದು.
ಅತ್ತಿ, ಒಂದು ಮಾತು ಅಷ್ಟೇ ನನ್ನ ಕೇಳ್ರಿ. ಅವರು ನಾನು ಎಷ್ಟ ಬೇಡ ಅಂದ್ರೆ ಅವರೇ ಬಂದ ಎಲ್ಲ ಒಬ್ಬಾಕಿ ಮಾಡಕ್ಕೆ ಅಂತೇಳಿ ಮಾಡಾಕತ್ರಿ ಅತ್ತಿ. ಯಾಕೆ ಅತ್ತಿ ಶಿಫ್ಟ್ ಮಾಡ್ಕೋತೀರಿ? ಅಯ್ಯೋ ಅಮ್ಮ, ಅತ್ತಿ, ನಾನು ಹೇಳೋ ಸ್ವಲ್ಪ ಕೇಳ್ರಿ ಅತ್ತಿ.
ನೀನ್ ಹೇಳೋದು ಏನ್ ಕೇಳ್ಬೇಕ ಮುಳ? ಹಾ, ಹುಚ್ಚು ಮುಳ ತಂದ ಕಾಸ ನನ್ನ ಗಂಡನ ಕೆಲಸ ಮಾಡಕ್ ಹಚ್ಚಿ ಅವನ ಜೊತೆ ಏನ್ ನಡ್ಸಿದಿ ನೀನು? ಹಾ, ವಾರ ಮೇರಪ್ಪೋರು ಕೆಲಸ ಮಾಡಕ್ ಎಲ್ಲಕ್ಕೂ ಸರ್ಕೊಂಡು ಕೊಡ್ತಿದ್ದಿ. ಆಯ್ತು ಮಾಡ್ಲಿ, ಇವಾಗ ಹೆಂಗ್ ಸರ್ಕೊಡ್ತಿ ನಾನು ನೋಡ್ತೇನೆ. ರುಕ್ಮವ್ವ ರುಕ್ಮವ್ವ, ನಿನ್ನ ಮದುವೆ ಐತವ್ವ. ಅಯ್ಯೋ ಅತ್ತಿ, ಹೋಗ್ಲಿ ಬಿಡ್ರಿ ಪಾಪ. ಅಕ್ಕನ ಜೊತೆ ಬಿಡ್ರಿ ಅತ್ತಿ. ಪಾಪ ಆಕಿನ ಏನ ಹೇಳತ್ತಾಳಲ್ರಿ ಮಾವಾರ ಬಂದ್ ಮಾಡಿರು ಅಂತೇಳಿ. ಯಾಕೆ ರೀತಿ ಇಷ್ಟೊಂದು ಸಿಟ್ಟು ಮಾಡ್ಕೋತೀರಿ? ಅಲ್ಲಲೇ ಮೋಳ, ನನ್ನ ಗಂಡನ ಬುಟ್ಟಿಗೆ ಹಾಕೊಂಡ್ಬಿಟ್ಟು ನೀನು ಒಂದು ದಿನ ನನಗ ಬಂದ ಹಿಂಗ್ ಮಾಡೇ ಇಲ್ಲ. ಏನ್ ಕೆಲಸ? ಮದಿ ಆದಾಗಿಂದ ನಾವು ಒಬ್ಬಾಕೆ ದನ ದುಡ್ದಂಗ್ ದುಡ್ದನ. ಅವ್ರವ್ ಹೊಡೆದ್ರು ಆತು, ಅವ್ರವ್ ಬೈದ್ರು ಆತು, ಎಲ್ಲ ಕೆಡಿಸ್ಕೊಳ್ದಿರ. ಈಗ ನಿನಗ ನಿನಗ ಬಂದ ಸಗಣಿ ಕುಳು ಬಡ ಕೊಡಾತನ. ಅಂತದ್ ಏನ್ ನಿನ್ನ ನೋಡ್ಯಾನೋ, ಅಂತದ್ ಏನ್ ಮೋಡಿ ಮಾಡಿಯೋ ಯಾರಿಗ್ ಗೊತ್ತ. ಹಾ, ಕಣ್ ನೋಡ್ರ ಅಲ್ಲಿ ಇರ್ತಾನ. ಇಲ್ಲಿ ಚಕ್ಕಂದ ಆಡಕ್ ಮಾವನನ್ನ ಇಟ್ಕೊಂಡ್ಬಿಟ್ಟಿಯೇನೋ ಅಲ್ಲ? ನಾವ್ ನೋಡ ಮನ್ಯಾಗ ಇರುದಿಲ್ಲ. ನೀನ್ ಒಬ್ಬಾಕೆನ ಬಿಟ್ಟು ಹೋಗಿದ್ದು ತಪ್ಪಾಯ್ತಂದ. ಹಾ, ನೀನು ಇಲ್ಲಿ ಮನ್ಯಾಗ ಬಿಟ್ಟು ಹೋಗಿ ನೋಡು, ಎಡ್ದವ್ರು ಎಲ್ಲಿ ಹೊರಗಡೆ ಹೋಗಿದ್ದು ನಿನ್ ಜೊತೆ ಕೆಲಸ ಮಾಡಕ್ ಬಂದಾನಂದ್ರ ಹೆಂಗಿರ್ಬೇಕು ಹೇಳಿ ಮಗಳೇ ನಿಂದ.
ಅಯ್ಯೋ ಅತ್ತಿ, ನಿಮ್ಮ ಕಾಲು ಬೀಳ್ತೀನಿ ಅತ್ತಿ, ಈ ಥರ ಎಲ್ಲ ಮಾತಾಡಕ್ ಹೋಗ್ಬೇಡ್ರಿ ಅತ್ತಿ, ಪ್ಲೀಸ್ ರೀ ಅತ್ತಿ.
ಮಾಡ್ತಾನ ಬಾಲ್ ಒಳಗ್ ಬಾಣೆ, ದರ ದರ ಎಳ್ಕೊಂಡ್ ಹೋಗ್ತಾನೆ ಕೂದ್ಲ ಹಿಡ್ದ ನಿನ್ನ ಮುಂದೆ. ಅಯ್ಯೋ ಪಾಪ, ಬಿಡ್ರಿ ಅತ್ತಿ, ಇರ್ಲಿ ಬಿಡ್ರಿ ಅತ್ತಿ. ಮುಚ್ಕೊಂಡ್ ನಡಿ ಮೂಳ, ನೀನು ಒಳಗ್ ನಡಿ. ಹೆಂಗ ದರ ದರ ಎಳ್ಕೊಂಡ್ ಹೋಗ್ತಾನ ರೋಡ್ಯಾಗ.
ಅಯ್ಯೋ ಅತ್ತಿ ರೀ, ಬ್ಯಾಡ್ರಿ ಅತ್ತಿ.